ನಮ್ಮ ಅಪ್ಪ ತೀರೋಗಿ 3 ವರ್ಷ ಆಯಿತು. ಅಮ್ಮನೂ ಈಗ ತೀರೋಗಿದ್ದಾಳೆ, ಸಿಕ್ಕಿಲ್ಲ, ಸಿಕ್ಕಿದೆ. ಈಗ ನಾನು ಒಬ್ಬನೇ, ಮನೆ ಇಲ್ಲ, ಮಠ ಇಲ್ಲ, ಏನಿಲ್ಲ.
ಶಿರೂರು ಗುಡ್ಡ ಕುಸಿತದ ಭೀಕರ ಮಹಾದುರಂತದಲ್ಲಿ ಗಂಗಾವಳಿ ನದಿಯ ಇನ್ನೊಂದು ತೀರವಾದ ಉಳುವರೆಯ ಸಣ್ಣ ಹನುಮಂತಗೌಡ ತನ್ನ ಮನೆ ಸಮೇತ ನೀರಿನಲ್ಲಿ ಕೊಚ್ಚಿ ಹೋಗಿ 8ನೇ ದಿನಕ್ಕೆ ಸಮುದ್ರ ಸಂಗಮ ಪ್ರದೇಶದಲ್ಲಿ ಮೃತದೇಹವಾಗಿ ಪತ್ತೆಯಾಗಿದ್ದಾಳೆ. ಗುಡ್ಡ ಕುಸಿತದ ವೇಳೆ ಮನೆಯಲ್ಲಿ ಗಂಜಿ ಬೇಯಿಸುತ್ತಾ ಇದ್ದ ಸಣ್ಣ ಹನುಮಂತಗೌಡ ಎಂಬ ಬಡ ಮಹಿಳೆ ಹೊರಬರುವಷ್ಟರಲ್ಲಿ ಸುನಾಮಿಯಂತೆ ಬಂದೆರಗಿದ ದೊಡ್ಡ ಗಾತ್ರದ ಅಲೆಗಳ ರಭಸಕ್ಕೆ ಮನೆ ಸಮೇತ ಕೊಚ್ಚಿ ಹೋಗಿದ್ದಳು. ಇದೀಗ ಶವವಾಗಿ ಪತ್ತೆಯಾಗಿದ್ದಾಳೆ. ಸಣ್ಣುಗೌಡ ಅವರ ಮಗ ಮಂಜುನಾಥ್ ಗೌಡ ಇವಳು ನನ್ನದೇ ತಾಯಿ ಎಂದು ಗುರುತಿಸಿ ದೃಢಪಡಿಸಿದ್ದಾನೆ. ಈ ವೇಳೆ ವಿಸ್ಮಯ ವಾಹಿನಿಯೊಂದಿಗೆ ಜುಲೈ 16ರ ದುರ್ಘಟನೆ ನಡೆದ ದಿನದ ಬಗ್ಗೆ ಹಾಗೂ ತಂದೆ ಇಲ್ಲದ ನಾನು ಈಗ ತಾಯಿಯನ್ನೂ ಕಳೆದುಕೊಂಡಿರುವ ಬಗ್ಗೆ ದುಃಖದಿಂದಲೇ ಮಾತನಾಡಿದ್ದು ಹೀಗೆ.
ಶಿರೂರು ಗುಡ್ಡೆ ಕುಸಿದು ಟ್ಯಾಂಕರ್ ಗಾಡಿ ಕೆಳಗಡೆ ಇದ್ದಿತ್ತು, ನೀರಲ್ಲಿ ಬಿದ್ದು ನೀರೆಲ್ಲ ಬಂದು ಮನೆಗೆ ಬಡಿದು ಎಲ್ಲ ಗೋಚ್ಕೊಂಡು ಹೋಯ್ತು. ಅಮ್ಮ ಗಂಜಿಗೆ ಅಕ್ಕಿ ಹಾಕ್ತಿರ್ಬೇಕಾದ್ರೆ ಒಳಗೆ ಅಡುಗೆ ಮಾಡ್ತಿದ್ಲು. ನಾನು ಹೊರಗಡೆ ಹೋಗಿದ್ದೆ. ನಾನು ಹೊರಗಡೆ ಹೋದಾಗ 8:30 ಆಗಿತ್ತು. ಹೋಗಿ ಬರುವಂತರೂ 9 ಗಂಟೆಗೆ ಟೈಮ್ಗೆ ಈ ಥರ ಆಗಿಬಿಟ್ಟಿದೆ ಘಟನೆ. ನಾನು ಬರುವಂತರೂ ಅಮ್ಮ ಮನೇಲಿ ಇರಲಿಲ್ಲ, ಎಲ್ಲ ಹಳ್ಳಕ್ಕೆ ಗೋಚ್ಕೊಂಡು ಹೋಗ್ಬಿಟ್ಟಿತ್ತು, ಮನೆಯೆಲ್ಲ ಕಿತ್ಕೊಂಡು ಹೋಗೋದೆ. ಸುಮಾರು 8 ದಿನ ಆಯಿತು ಹುಡುಕ ಟೈಮ್ಗೆ ಈ ಥರ ಗೋಕರ್ಣದಲ್ಲಿ. ಈಗ ಅಂಕೋಲಾ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಇದ್ದೀವಿ ಈಗ ತಂದು. ಅದು ನಮ್ಮ ತಾಯಿದೇ ಎಲ್ಲ ಸೀರೆ ಒಂದು ಬಳೆಗಳು ನೋಡಿಕೊಂಡು ಮಗ ನೋಡು ಗೊತ್ತು ಮಾಡಿದೆ, ನಮ್ಮ ತಾಯಿ ಇದೆಯಾ ಸಿಕ್ಕಿದೆ. ಅದು ನಮ್ಮ ತಾಯಿದೇ ತೀರೋಗಿ 3 ವರ್ಷ ಆಯಿತು. ಅಮ್ಮನೂ ಈಗ ತೀರೋಗಿದ್ದಾಳೆ, ಸಿಕ್ಕಿಲ್ಲ, ಸಿಕ್ಕಿದೆ. ಈಗ ನಾನು ಒಬ್ಬನೇ, ಮನೆ ಇಲ್ಲ, ಮಠ ಇಲ್ಲ, ಏನಿಲ್ಲ, ಒಬ್ಬನೇ ಇದ್ದೇನೆ. ತಂಗಿನೂ ಮದುವೆಗೆ ಘೋಷಣೆ ಕೊಟ್ಟಿದ್ದಾರೆ, ಅವಳು ಇಲ್ಲಿ ಅಲ್ಲಿದ್ದಾಳೆ. ಈಗ ನಂಗೆ ಯಾರೂ ಇಲ್ಲ. ಈಗ ನಾನು ಉಳ್ಕೊಂಡಿದ್ದು ನಮ್ಮ ಚಿಕ್ಕಪ್ಪರ ಮನೇಲಿದ್ದೆ. ಈ ಘಟನೆ ಯಾರಿಗೂ ಆಗ ಈ ಥರ ಬೇಜಾರಾಗಿದೆ. ಇಂಥದ್ದು ಯಾವ ಕುಟುಂಬಕ್ಕೂ ಆಗಬಾರ್ದು. ಸರ್ಕಾರ ಎಚ್ಚರಿಕೆ.
ಏಳನೇ ದಿನ ಗಂಗಾವಳಿ ನದಿ ತೀರದ ಮೋಟಿನ್ ಕರ್ವೆ ಭಾಗದಲ್ಲಿ ಮೃತದೇಹವೊಂದು ತೇಲಿ ಹೋದದ್ದನ್ನ ಸ್ಥಳೀಯ ಮಹಿಳೆಯೊಬ್ಬಳು ಗ್ರಾಮಸ್ಥರಿಗೆ ತಿಳಿಸಿದ್ದು, ಪತ್ತೆ ಕಾರ್ಯಕ್ಕೆ ಮುಂದಾಗುವಷ್ಟರಲ್ಲಿ ನದಿ ನೀರಿನ ಸೆಳೆತಕ್ಕೆ ಆ ಮೃತದೇಹ ಎಲ್ಲೋ ಕೊಚ್ಚಿಕೊಂಡು ಹೋಗಿತ್ತು. ಸ್ಥಳೀಯರ ಖಚಿತ ಮಾಹಿತಿ ಆಧರಿಸಿ ವಿಸ್ಮಯ ವಾಹಿನಿಯು ಈ ಕುರಿತು ವಿಸ್ತೃತ ವರದಿ ಬಿತ್ತರಿಸಿ ಮೃತದೇಹ ಮಂಜುಗುಣಿಯತ್ತ ತೇಲಿ ಹೋಗುತ್ತಿರುವ ಹೆಚ್ಚಿನ ಸಾಧ್ಯತೆಯ ಕುರಿತು ತಿಳಿಸಿತ್ತು. ಆ ಸುದ್ದಿ ಪಕ್ಕಾ ಎನ್ನುವಂತೆ ಈ ದಿನ ಮಂಜುಗುಣಿಯ ತುತ್ತ ತುದಿ ಹಾಗೂ ಗಂಗಾವಳಿ ನದಿ ಮತ್ತು ಅರಬ್ಬಿ ಸಮುದ್ರ ಸಂಗಮ ಪ್ರದೇಶವಾದ ಗಂಗೆ ಕೊಳ್ಳದ ಬಳಿ ಮೃತದೇಹ ಪತ್ತೆಯಾದಂತಾಗಿ ವರದಿಯ ನೈಜತೆ ದೃಢಪಟ್ಟಂತಾಗಿದೆ. ಮೃತದೇಹ ಪತ್ತೆಯಾದ ಗಂಗೆಕೊಳ್ಳ ಪ್ರದೇಶದಿಂದ ಮೃತದೇಹವನ್ನ ಅಂಕೋಲಾ ತಾಲೂಕು ಸರ್ಕಾರಿ ಆಸ್ಪತ್ರೆ ಶವಾಗಾರಕ್ಕೆ ಸಾಗಿಸಲು ಗೋರಖ್ನಾಥ್ ರಾಣೆ, ಮಣಿಕಂಠಗೌಡ ಬೆಳಸೆ, ಅಂಕೋಲಾ ಠಾಣೆಯ ಶೇಖರ್ ಸಿದ್ದಿ ಇವರಿಗೆ ಸಾಮಾಜಿಕ ಕಾರ್ಯಕರ್ತ ಕನಸಿಗದ್ದೆ ಬೊಮ್ಮಯ್ಯ ನಾಯ್ಕ್ ನೆರವಾದರು. ಪಿಎಸ್ಐ ಉದ್ದಪ್ಪ ಮತ್ತು ಸಿಬ್ಬಂದಿಗಳು ಕಾನೂನು ಕ್ರಮ ಕೈಗೊಂಡರು. ಮರಣೋತ್ತರ ಪರೀಕ್ಷೆ ಬಳಿಕ ಮೃತದೇಹವನ್ನ ವಾರಸುದಾರರಿಗೆ ಹಸ್ತಾಂತರಿಸಲಾಗಿದ್ದು, ಉಳುವರಿಯ ಸ್ವಗ್ರಾಮದಲ್ಲಿ ಮೃತರ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಸ್ಥಳೀಯ ಪ್ರಮುಖರಾದ ಜಗ್ಗುಗೌಡ, ವಸಂತಗೌಡ, ತೆಂಕನಾಡ, ರಮೇಶ್ ಉಳುವರೆ, ಮೃತರ ಮಗಳು ತನುಜಾ, ಅಳಿಯ ವೆಂಕಟೇಶ್ ಗೌಡ, ಕುಟುಂಬ ಸಂಬಂಧಿ ಉಮೇಶ್ ಗೌಡ, ಹುಲಿಯಪ್ಪಗೌಡ ಮತ್ತಿತರರು ಮೃತದೇಹವನ್ನ ತಾಲೂಕು ಆಸ್ಪತ್ರೆ ಶವಾಗಾರದಿಂದ ರಕ್ಷಕ್ ಆಂಬ್ಯುಲೆನ್ಸ್ ಮೂಲಕ ಸಾಗಿಸಲು ಸಾಮಾಜಿಕ ಕಾರ್ಯಕರ್ತ ವಿಜಯ್ ಕುಮಾರ್ ನಾಯಕ್ ಅವರಿಗೆ ಸಹಕರಿಸಿದರು. ಗ್ರಾಮದ ಪ್ರಮುಖರು, ನಾಗರಿಕರು, ಹಾಲಕ್ಕಿ ಸಮಾಜದ ಹಿರಿಕಿರಿಯ ಮುಖಂಡರು, ಸಮಾಜ ಬಾಂಧವರು ಮತ್ತಿತರರು ಮೃತರ ಅಂತಿಮ ದರ್ಶನ ಪಡೆದುಕೊಂಡರು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.